ಹಾಯ್ ಫ್ರೆಂಡ್ಸ್, ತುಂಬ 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 ಬೇಜಾರಲ್ಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ನಿನ್ನೆ ಮೊನ್ನೆನೇ ವಿಡಿಯೋ ಮಾಡಬೇಕಾಗಿತ್ತು, ಬಟ್ ನಾನು ಊರಲ್ಲಿ ಇರಲಿಲ್ಲ, ಜರ್ನಿ ಮಾಡ್ತಾಯಿದ್ದೆ. ಸಡನ್ನಾಗಿ ಒಂದು ಫೋನ್ ಬರುತ್ತೆ, ಅಂದರೆ ಅಣ್ಣ ಫೋನ್ ಮಾಡ್ತಾರೆ. ಸೊ ಅಣ್ಣ ಫೋನ್, ನಾನು ಫೋನ್ ಕಡೆ ಜಾಸ್ತಿ ಲಕ್ಷ್ಯ ಕೊಟ್ಟಿರಲ್ಲ. ಅಣ್ಣ ಫೋನ್ ಮಾಡಿ ಸ್ವಾತಿ ಅವರಮ್ಮ ಇನ್ನಿಲ್ಲ ಅಂತ ಹೇಳ್ತಾರೆ. ಸೊ ತುಂಬ ಶಾಕ್ ಆಗಿಬಿಡುತ್ತೆ, ಯಾಕಂದರೆ ಡೈಲಿ ಅವ್ರ ವೀಡಿಯೋಸ್ಗಳೆಲ್ಲ ವಾಚ್ ಮಾಡ್ತಾಯಿದ್ದೆ. ಅದರಲ್ಲೂ ಇನ್ನೂ ಅವ್ರ ಅಮ್ಮಂಗೆ ಹುಷಾರಿಲ್ದಾಗ ಹೇಗಿದ್ದಾರೆ, ಏನೆಲ್ಲ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದಾರೆ, ಸೊ ಹೋಗ್ತಾ ಹೋಗ್ತಾ ಕ್ಯೂರ್ ಆಗುತ್ತೆ ಅಂತ ತುಂಬ ಒಂದು ಹೋಪ್ ಇಟ್ಕೊಂಡಿದ್ವಿ, ಚೆನ್ನಾಗಾಗ್ತಾರೆ ಅಂತ ಹೇಳಿ. ಬಟ್ ಅಣ್ಣ ಫೋನ್ ಮಾಡಿ ಯಾಕೆ ಹೇಳಿದರು ಅಂತಂದರೆ, ಡೈಲಿ ಅವ್ರ ವೀಡಿಯೋಸ್ಗಳೆಲ್ಲ ನಮ್ಮಮ್ಮ ವಾಚ್ ಮಾಡ್ತಾರೆ. ಸೊ ನಮ್ಮಮ್ಮ ಮುಂಚೆ ತುಂಬ ಸ್ವಾತಿ ಹಳೇ ಅಂದರೆ ತುಂಬ ಹಳೇ ವೀಡಿಯೋಸ್ಗಳಿಂದನೂ ನೋಡ್ಕೊಂಡು, ಸ್ಟಾರ್ಟಿಂಗಿಂದನೂ ನೋಡ್ಕೊಂಡು ಬರ್ತಾ ಇದ್ದಾರೆ ಅಮ್ಮ. ಸೊ ಇವಾಗೂ ನೋಡ್ತಾರೆ. ನೆಕ್ಸ್ಟು ಅವ್ರ ಅಮ್ಮ ಹಾಗೆ ಅವರು ಒಂದು ಚಾನಲ್ ಮಾಡಿಕೊಟ್ಟಾಗ ಅದು ಕೂಡ ನೋಡ್ತಾಯಿದ್ರು. ಸೊ ಡೈಲಿ ಅವರು ಕನೆಕ್ಟ್ ಆಗಿರ್ತಾರೆ ಒಬ್ರಿಗೊಬ್ರು. ನಾನು ಕೂಡ ಸ್ವಾತಿ ಅವರು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಅವ್ರ ಅಮ್ಮಂದು ವೀಡಿಯೋಸ್ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಹಾಗೆ ಅವ್ರ ಲೈಫಲ್ಲಿ ಈಗ ಖುಷಿನೇ ಖುಷಿ ಇರಬೇಕಾಗಿತ್ತು. ಸೊ ಈ ಖುಷಿ, ಅವರು ಖುಷಿಯಾಗಿ ಇರೋ ಟೈಮಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ದು ತುಂಬ ತುಂಬ ಬೇಜಾರಾಗುತ್ತೆ. ಯಾಕಪ್ಪ ಅಂತಂದರೆ ಸ್ವಾತಿಗೆ ಮಗ, ಅವ್ರ ಸೊ ಅವ್ರ ಮೊಮ್ಮಗ, ಮೊಮ್ಮಗನ ಜೊತೆಗೆ ಈ ಟೈಮಲ್ಲಿ ಕಳೆಯೋ ಸಮಯ, ಹಾಗೆ ಅವ್ರ ಮಗಂದು ಮದುವೆ ಆಯಿತು, ಸೊಸೆ ಜೊತೆಗೆ ಇರಬೇಕಾಗಿತ್ತು, ಸೊಸೆ ಪ್ರೆಗ್ನೆಂಟ್ ಇದ್ದಾರೆ, ಆ ಮಗು ನೋಡ್ಬೆ ನೋಡೋ ಒಂದು ಆಸೆ ಇತ್ತು. ಸೊ ತುಂಬ ಅನ್ಯಾಯ, ತುಂಬ ಬೇಜಾರಾಗುತ್ತೆ. ನಾವ್ಯಾರೋ ಅವ್ರು ಯಾರೋ. ಸೊ ವೀಡಿಯೋಸ್ಗಳನ್ನು ನೋಡಿ ನಾವು ಕನೆಕ್ಟ್ ಆಗಿರ್ತೀವಿ. ಸೊ ಈ ವಿಡಿಯೋಸ್ಗಳನ್ನು ನೋಡಿ ಕನೆಕ್ಟ್ ಆಗಿದ್ದೀವಿ, ನಮಗೆ ಇಷ್ಟು ಬೇಜಾರಾಗಿರ್ ಆಗಿದೆ ಅಂತ ಅಂದರೆ ಇನ್ನು ಸ್ವಾತಿ ಅವರ ಸಿಚುವೇಶನ್ ಹೇಗಾಗಿರಬಾರ್ದು, ಅವ್ರ ಫ್ಯಾಮಿಲಿ ಸಿಚುವೇಶನ್ ಹೇಗಾಗಿರಬಾರ್ದು. ಸ್ವಾತಿ ಮುಂಚೆನೇ ಕುಗ್ಗಿ ಹೋಗಿದ್ರು, ಅವ್ರ ಅಮ್ಮಂಗೆ ಹುಷಾರಿಲ್ಲ, ಹಾಸ್ಪಿಟಲ್ ತೋರಿಸ್ತಾ ಇದ್ದೀವಿ, ರಿಕವರ್ ಆಗ್ತಾ ಇದ್ದಾರೆ ಅನ್ನೋ ವೀಡಿಯೋಸ್ಗಳನ್ನು ನೋಡಿದ್ರೆ ಅವ್ರ ಮುಖದಲ್ಲಿ ಆ ಬೇಜಾರು, ಆ ದುಃಖ ಕಾಣ್ತಾ ಇತ್ತು. ಸೊ ಇನ್ನು ಈಗ ಅವರು ಸಿಚುವೇಶನ್ ಏನಾಗಿರಬಾರ್ದು ಅಂತ ತುಂಬಾ ಬೇಜಾರಾಗುತ್ತೆ. ನಮ್ಮಮ್ಮನೂ ಕೂಡ ತುಂಬಾ ತುಂಬಾ ಬೇಜಾರಾದರು. ಅದೇನೋ ಗೊತ್ತಿಲ್ಲ, ತುಂಬ ನನಗೆ, ನಾನು ಯಾರ ವೀಡಿಯೋಸು ಮಾಡಿರಲಿಲ್ಲ ಈ ಥರ, ನಂಗೆ ತುಂಬ ಬೇಜಾರಾಗ್ತಾ ಐತೆ. ಸ್ವಾತಿ ಅವರಮ್ಮ ಇನ್ನಿಲ್ಲ, ಸುಮಾ ಗೌಡ್ರ ಮನೆ ಇನ್ನಿಲ್ಲ ಅಂತ ಅಂದಾಗ ತುಂಬ ಬೇಜಾರಾಗ್ತಾ ಇದೆ. ಸೊ ಒಳ್ಳೆ ದಿನಗಳು ಪ್ರಾರಂಭ ಆಗುತ್ತೆ, ಇನ್ನೇನು ಈ ಒಳ್ಳೆ ದಿನಗಳು ಸ್ಟಾರ್ಟ್ ಆಯಿತು ಅನ್ನೋಷ್ಟರಿಗೆ ಅವರನ್ನು ಕಳ್ಕೊಂಡಿದ್ದು. ಇದೇ ಥರ ನಮ್ಮ ತಂದೆ ಕೂಡ. ಸೊ ನಮ್ಮ ಒಳ್ಳೆ ದಿನಗಳು ಸ್ಟಾರ್ಟ್ ಆಯಿತು, ಪ್ರಾರಂಭ ಆದ ದಿನಗಳಲ್ಲಿ ನಾವು ನಮ್ಮ ತಂದೆನ ಕಳ್ಕೊಂಡಿದ್ವಿ. ನನಗೆ ಸುಮಾ ಗೌಡ್ರು ಇನ್ನಿಲ್ಲ ಅಂತ ಕೇಳಿದಾಗಿಂದನೂ ನನಗೆ ನಮ್ಮ ತಂದೆದು ಕೂಡ ನೆನಪಾಗ್ತಾ ಇದೆ. ಸೊ ಇದು ವಿಡಿಯೋ ಮಾಡ್ಲಿಕ್ಕಂತಾನೆ ಹೇಳ್ತಾ ಇದ್ದೀನಿ ಅಂತಲ್ಲ, ನಿಜವಾಗ್ಲೂ ನಮ್ಮ ತಂದೆದು ನೆನಪು ಬರ್ತಾ ಇದೆ. ಸೊ ನಮ್ಮ ಎಲ್ಲ ಒಳ್ಳೆ ದಿನಗಳಲ್ಲಿ ನಮ್ಮ ತಂದೆನ ಕಳ್ಕೊಂಡ್ವಿ. ಅದೇ ಥರ ಇವಾಗ ಸುಮಾ ಗೌಡ್ರು ಕೂಡ ಒಳ್ಳೆ ದಿನಗಳಲ್ಲಿ ಇಲ್ದಂಗೆ ಆಯಿತು, ಇನ್ನೂ ಇರಬೇಕಾಗಿತ್ತು. ಈ ಸುಖದ ದಿನಗಳಲ್ಲಿ ಅವರು ಅಲ್ಲಿ ಸಂತೋಷವಾಗಿ ಇರೋದನ್ನು ನಾವು ನೋಡಬೇಕಾಗಿತ್ತು. ಸುಮಾರು ವೀಡಿಯೋಸ್ಗಳನ್ನು ಮಿಸ್ ಮಾಡ್ಕೊಂಡ್ವಿ. ಹುಷಾರಿಲ್ಲ ಅಂದಾಗಿಂದನೂ ತುಂಬ ಸ್ವಲ್ಪ ದಿನ ನನಗೆ ಅವರಮ್ಮಂಗೆ ಹುಷಾರಿಲ್ಲ, ಸೊ ಓಕೆ ಮೂಗಿಂದ ಏನೋ ಪ್ರಾಬ್ಲಮ್ ಇದೆ ತೋರಿಸಿದಾಗ ನೋಡ್ತಾ ಇದ್ದೆ, ಏನೋ ಮೂಗಿನ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಬಟ್ ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆನೇ ಸ್ವಲ್ಪ ಗೊತ್ತಿತ್ತು ಅಂದರೆ ಮೂಗಲ್ಲಿ ಏನೋ ಪ್ರಾಬ್ಲಮ್ ಇದೆ, ಮದುವೆ ಎಲ್ಲ ಆದಮೇಲೆ ಎಲ್ಲ ಕ್ಲಿಯರ್ ಆದಮೇಲೆ ತೋರಿಸೋಣ, ಮದುವೆ ಟೈಮಲ್ಲಿ ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಪಾಪ ಮದುವೆ ಆದಮೇಲೆ ಅವರು ಹೋಗಿ ತೋರಿಸಿದ್ರು. ಇನ್ನೇನು ಆರಾಮಾಗ್ತಾರೆ ಅನ್ನೋ ಅಷ್ಟೊತ್ತಿಗೆ ದೊಡ್ಡ ಆಘಾತ, ಕ್ಯಾನ್ಸರ್ ಅಂತ ಹೇಳಿ ಹೇಳ್ಪಟ್ರು. ಸೊ ಕ್ಯಾನ್ಸರ್ ಅಂತ ಅಂದ್ರೂ ರಿಕವರಿ ಆಗ್ತಾ ಹೋಗ್ತಾರೆ. ಇಷ್ಟು ಬೇಗ ಅವರನ್ನು ಕಳ್ಕೊತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಮೂರೇ ತಿಂಗಳು ಮೂಗು ಆಪ್ರೇಷನ್ನು, ಮೂಗಿನ ಪ್ರಾಬ್ಲಮ್ಮು, ಅದು ಇದು ಅಂದ್ಕೊಂಡು ಕ್ಯಾನ್ಸರ್ ತನಕ ಹೋಯಿತು. ತುಂಬ ಬೇಜಾರಾಗುತ್ತೆ, ಯಾಕಪ್ಪ ಇಷ್ಟು ಬೇಗ ತಗೊಂಡ ದೇವರು ಅಂತ. ವಿಧಿ ಆಟದ ಮೇಲೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ತಂದೆನೂ ಕಳ್ಕೊಂಡ್ವಿ. ಸೊ ತುಂಬ ತುಂಬ ಬೇಜಾರಾಗುತ್ತೆ ನನಗೆ. ಆ ದಿನಗಳಲ್ಲಿ, ಈ ಒಳ್ಳೆ ದಿನಗಳಲ್ಲಿ ಇರಬೇಕಿತ್ತು ಅಂತ ಅನಿಸುತ್ತೆ. ಇನ್ನು ಮುಂದೆ ನನಗೆ ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇರುವಷ್ಟು ದಿನ ಯಾರ ಮೇಲೂ ದ್ವೇಷ, ಅಸೂಯೆ, ಕೋಪ, ಮುನಿಸು ಯಾವುದು ಮಾಡ್ಕೊಳ್ಳದೆ ಪ್ರತಿ ಕ್ಷಣ ಎಲ್ಲರ ಜೊತೆಗೂ ಚೆನ್ನಾಗಿರಬೇಕು. ಸೊ ಖುಷಿ ಖುಷಿಯಾಗಿ ಇರಬೇಕು ಇರೋಷ್ಟು. ಇವಾಗ ಇದ್ದವರು ಇನ್ನು ಸ್ವಲ್ಪ ಹೊತ್ತಿಗೆ ಇರ್ತಾರೋ ಇಲ್ಲೋ, ಇವಾಗ ನಾನು ಮಾತಾಡ್ತಾ ಇದ್ದೀನಿ, ಇರ್ತೀವೋ ಇಲ್ಲೋ ಅನ್ನೋ ಗ್ಯಾರಂಟಿ ಇರಲ್ಲ. ಸೊ ಹಾಗಾಗಿ ಈ ಎಲ್ಲನೂ ಕೋಪ ಗೀಪ, ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ, ಅವೆಲ್ಲ ಬಿಟ್ಟು ಎಲ್ಲರ ಜೊತೆಗೂ ಖುಷಿಯಾಗಿರಬೇಕು. ಎಷ್ಟು ದಿನದ ನಾಲ್ಕು ದಿನದ ಸಂತೆ ನಗು ನಗುತ್ತಾ ಬಾಳಬೇಕು. ಆ ಹಾಡು ಕೇಳಿದ್ರೆ ನಿಜವಾಗ್ಲೂ ಒಂಥರ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಅರ್ಥಪೂರ್ಣವಾಗಿದೆ ಹಾಡು. ಸೊ ಹಾಗಾಗಿ ಹಾಂ ಇನ್ನೊಂದು ಏನಪ್ಪ ಮುಖ್ಯವಾಗಿ ಅಂತ ಅಂದರೆ, ನಮಗೆ ಏನೇ ಆರೋಗ್ಯ ಸಮಸ್ಯೆ ಇರಲಿ ಸ್ವಲ್ಪನೂ ನೆಗ್ಲೆಕ್ಟ್ ಮಾಡದೆ ತಕ್ಷಣಕ್ಕೆ ಹೋಗಿ ತೋರಿಸ್ಕೋಬೇಕು. ಅವ್ರು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಲ್ಲ, ಬಟ್ ಮದುವೆ ಆದಮೇಲೆ ಎಲ್ಲನೂ ತೋರಿಸಿದ್ದಾರೆ, ತೋರಿಸ್ತಾನೆ ಇದ್ದಾರೆ. ಆದ್ರೂ ಏನೇ ಸ್ವಲ್ಪನೇ ಏ ಬಿಡು ಹೋಗುತ್ತೆ ಹೋಗುತ್ತೆ ಅಂದ್ಕೊಂಡು ಇದ್ದರೆ ಬೇಡ. ಸೊ ಈ ಥರ ಯಾರಿಗೂ ಪ್ರಾಬ್ಲಮ್ ಆಗೋದು ಬೇಡ. ಏನೇ ಆರೋಗ್ಯಕ್ಕೆ ಸಮಸ್ಯೆ ಆದರೂ ತಕ್ಷಣಕ್ಕೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಏನು ಎತ್ತ ಅಂತ ತೋರಿಸ್ಕೊಳ್ಳಿ. ಸೊ ಅವ್ರ ಫ್ಯಾಮಿಲಿಗೆ, ಸ್ವಾತಿ ಅವರಿಗೆ ಆ ದುಃಖ ಭರಿಸುವ ಶಕ್ತಿ ನೀಡಲಿ ದೇವರು. ಸ್ವಾತಿ ಅವರ ಇನ್ನು ಎಷ್ಟು ಹೇಳೋಕ್ಕಾಗಲ್ಲ, ಅದು ಅವ್ರ ಕಷ್ಟ, ಅವ್ರ ನೋವು. ನಮಗೆ ನಮ್ಮೆಲ್ಲರಿಗೆ ಇಷ್ಟು ನೋವು ಆಗ್ತಾ ಇದೆ ಅಂದರೆ ಇನ್ನು ಸ್ವಾತಿ ಸಿಚುವೇಶನ್ ಏನಾಗಿರಬಾರ್ದು, ನಂಗೆ ಅದು ತುಂಬ ಬೇಜಾರಾಗ್ತಾ ಇದೆ. ತುಂಬ ಬೋಲ್ಡು ಸ್ವಾತಿ, ತುಂಬ ಬೋಲ್ಡಾಗಿ ಮಾತಾಡ್ತಾರೆ. ಅವ್ರಿಗೆ ಅವ್ರ ಅಮ್ಮನೇ ಪ್ರಪಂಚವಾಗಿದ್ದರು. ಅದು ನೆನ್ಸ್ಕೊಂಡು ನೆನ್ಸ್ಕೊಂಡು ನಂಗೆ ತುಂಬ ಬೇಜಾರಾಗ್ತಾ ಇದೆ. ಸೊ ಹಾಗಾಗಿ ಆರೋಗ್ಯಕ್ಕೆ ಏನೇ ಸಮಸ್ಯೆ ಬಂದರೂ ಬೇಗ ಹೋಗಿ ಎಲ್ಲರೂ ತೋರಿಸ್ಕೊಳ್ಳಿ ಫ್ರೆಂಡ್ಸ್. ಇರೋಷ್ಟು ದಿನ ಎಲ್ಲರೂ ಎಲ್ಲರ ಜೊತೆಗೂ ನಗ್ನಗ್ತಾ ಖುಷಿ ಖುಷಿಯಾಗಿ ಇರಿ. So okay friends, bye.